ನೋಡ್ ಮಲ್ಲಮ್ಮ ಸಿಕ್ಕರ್ ನೋಡ್ರಿ ನನಗ.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡತ್ತೀನಿ. ಏನಂತಂದ್ರೆ ನಮ್ಮ ಮನೆ ಹಿಂದೆ ಒಲೆ ಹಚ್ಚಿ ಭಕ್ರಿ ಮಾಡ್ಲಿಕತ್ತಿದ್ವಿ. ಭಕ್ರಿ ಸ್ವಲ್ಪ ಆಗಿತ್ತು, ಇನ್ನೊಂದು ಸ್ವಲ್ಪ ಮಾಡೋಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಹಾಗೆ ಛತ್ರಿ ಹಿಡ್ಕೊಂಡೆ ಒಂದು ಸ್ವಲ್ಪ ಮಾಡಿಬಿಡೋಣ ಅಂತೇಳಿ ಮಾಡ್ಲಿಕತ್ತಿದ್ವಿ. ಬೆಳಗ್ಗೆ ಬೆಳಗ್ಗೆನೇ ಇವತ್ತು ಯಾಕೋ ಮಳೆ ಶುರುವಾಗ್ಬಿಟ್ಟದ. ಇನ್ನು ಮತ್ತೆ ಒಳಗಡೆ ತೊಗೊಂಡೋಗಿ ಯಾಕೆ ಕಷ್ಟಪಡೋಣ ಅಂತೇಳಿ ಹಾಗೆ ನಾನು ಛತ್ರಿ ಹಿಡ್ಕೊಂಡೆ ಭಕ್ರಿ ಬೇಯಿಸ್ಲಿಕತ್ತಿದ್ದೆ. ನಮ್ಮ ಅಕ್ಕ ಹಾಗೆ ಬಡಿಲಿಕತ್ತಿದ್ಲು. ನೋಡ್ರಿ ಎಷ್ಟು ಕಷ್ಟಪಡ್ಲಿಕತ್ತೀವಿ ಇಬ್ಬರು. ಅಷ್ಟೊಂದೇನು ಜೋರಿಲ್ಲ, ಸಣ್ಣ ಜಿಟ್ಟಿ ಜಿಟ್ಟಿ ಬರ್ಲಿಕತ್ತದ. ಅಂದರೆ ಮೇಲೆ ಬೇನಿ ಗಿಡ ಅದಲ್ಲ, ಬೇನಿ ಗಿಡದ ನೀರು ಬೀಳಿಕತ್ತವ. ಹಾಗಾಗಿ ಛತ್ರಿ ಹಿಡ್ಕೊಂಡು ಮಾಡ್ಲಿಕತ್ತೀವಿ. ಮತ್ತು ಒಳಗೆ ತೊಗೊಂಡೋಗಿ ಅಲ್ಲಿ ರಂದಿ ಇಲ್ಲಿ ರಂದಿ ಆಗ್ಬಿಡ್ತದ. ಹಾಗಾಗಿ ಇಲ್ಲೇ ಮಾಡ್ಲಿಕತ್ತೀವಿ. ಎಲ್ಲ ಊಟ ಗೀಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಹೋಗ್ಬೇಕು. ಜೀಕ ಎಲ್ಲ ಬಂದವಲ್ಲ, ಅದ್ರೊಳಗೆ ಕೂತ್ಕೊಂಬರೋಣ ಅಂತ ಬೇಗ ಬೇಗ ಮಾಡಿ ಊಟ ಎಲ್ಲ ಮಾಡ್ಕೊಂಡು ಹೋಗ್ಬಿಡ್ತೀವಿ. ನಿಮಗೂ ತೋರಿಸ್ತೀನಿ ಬರ್ರಿ, ನೆಕ್ಸ್ಟ್ ವೀಡಿಯೋದೊಳಗೆ ಎಲ್ಲನೂ ಶೇರ್ ಮಾಡ್ತೀನಿ. ಹಾಂ ಫ್ರೆಂಡ್ಸ್, ನೋಡ್ರಿ ಹಿಂಗೆ ಜಾತ್ರೆಯಲ್ಲಿ ಹೋಗ್ಬೇಕಾದ್ರೆ ಮಲ್ಲಮ್ಮ ಸಿಕ್ಕರು. ಮಲ್ಲಮ್ಮ ಯಾರು ಅಂತ ನಿಮಗೆ ಗೊತ್ತಿರ್ತದೆ ಆಲ್ಮೋಸ್ಟು. ಇನ್ಸ್ಟಾಗ್ರಾಮು ಪ್ಲಸ್ ಯೂಟ್ಯೂಬಲ್ಲಿ ಮಲ್ಲಮ್ಮ ಟಾಕ್ಸ್ ಅಂತ ಒಂದು ಚಾನಲ್ ಅದ, ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾ ಒಂದು ID. ಅಲ್ಲಿ ಮಲ್ಲಮ್ಮ ಅವ್ರು ನೋಡ್ತಾ ಇರ್ತೀವಿ, ನಮ್ಮೂರವರೇ ಮಲ್ಲಮ್ಮ ಅವರು. ಆಮೇಲೆ ನನಗೂ ಕೂಡ ಸಿಕ್ಕರು, ಮಾತಾಡಿಸ್ಕೊಂಡು ನಿಂತಿದ್ದೆ. ದಿನ ಅವ್ರದ್ದು ಚಾನಲ್ ಫಾಲೋ ಮಾಡ್ತಿರ್ತೀನಿ ನಾನು, ಮೊಬೈಲಲ್ಲಿ ನೋಡ್ತಾ ಇದ್ನಲ್ಲ, ಹಾಗೆ ಇಲ್ಲೇ ಸಿಕ್ಕರು. ಮಲ್ಲಮ್ಮ ಚೆನ್ನಾಗಿದ್ದೀರ ಅಂತ ಮಾತಾಡಿಸ್ದೆ. ಅವ್ರಿಗೆ ಲಾಸ್ಟ್ ಟೈಮ್ ಕಮೆಂಟ್ ಹಾಕ್ತಾ ಇರ್ತೀನಿ ನಾನು ಯಾವಾಗ್ಲೂ. ಅವರು ರಿಪ್ಲೈ ಮಾಡಿರಲಿಲ್ಲ, ಅವ್ರ ಮಗ ರಿಪ್ಲೈ ಮಾಡಿದರು. ಹಾಗಾಗಿ ಅದ್ರ ಬಗ್ಗೆ ನಾನು ಒಂದು ಸ್ವಲ್ಪ ಮಾತಾಡ್ಕೊಂಡು ನಿಂತೆ. ಅವ್ರೇನಂದರು, ಜನ ಏನಾದರೂ ಅಂತಾರಂದರು, ಯಾವುದಕ್ಕೆ ತಲೆ ಕೆಡಿಸ್ಕೋಬೇಡ್ರಿ ಅಂತೇಳಿ ಮಾತಾಡ್ಕೊಂಡು ನಿಂತಿದ್ವಿ.
ನೋಡ್ ಮಲ್ಲಮ್ಮ ಸಿಕ್ಕರ್ ನೋಡ್ರಿ ನನಗ. ಫಸ್ಟ್ ಫಸ್ಟ್ ನನಗೂ ಮಾಡ್ಲಿಕ್ಕೆ ಒಂಥರ ಅನಿಸ್ತಿತ್ತು. ಆಮೇಲೆ ಆಮೇಲೆ ಮಾಡ್ತಾ ಮಾಡ್ತಾ ನನ್ಗೂ ರೂಢಿ ಆಗೋಯ್ತು. ಈಗ ಇದನ್ನೆಲ್ಲ ನೋಡ್ತಿರ್ತೀನಿ ನಾನು ಕುತ್ಕೊಂಡು. ಮತ್ತೆ ಒಂದ್ಸಲ ಮಾಡಿದ್ರಲ್ಲ ಅಮ್ಮ ಮಕ್ಕಳದು, ನೋಡ್ತಿರ್ತೀನಿ ನಾನು. ಕಮೆಂಟ್ ಹಾಕ್ದೆ, ನೀ ಯಾರು ಅಂತ ಕೇಳಿದ್ರೆ, ಆದ್ರೂ ನಾನು ರಿಪ್ಲೈ ಮಾಡ್ಲಿಲ್ಲ.
ಅವ್ರು ಮಾಡ್ಲಿಲ್ಲ ಅವರು.
ರಿಪ್ಲೈ ಮಾಡಿಲ್ಲ ಅವರು. ನಮ್ಮಮ್ಮ ಗೊತ್ತಾ ನಿಮ್ಗಂತ ಕೇಳಿದ್ರು ನೀವು, ಹೌದಿಲ್ಲ?
ಹ್ಮ್.
ನೋಡ್ರಿ ಮಲ್ಲಮ್ಮ ಸಿಕ್ರು. ಇಲ್ಲ ಇಲ್ಲ,
ಯಾವ ಅಕ್ಕ ಗೊತ್ತು ನನಗೆ, ನಾನು ನೋಡ್ಯಾರ ಅವ್ರು.
ನಾನು ಮಲ್ಲಮ್ಮ ಗೊತ್ತು ಅಂತ ನಾನ್ ಹಾಕಿದ್ದೆ, ಇವ್ರು ನಿಮ್ಗೆ ಹೆಂಗ್ ಗೊತ್ತು ಅಂತ ಹಾಕಿದ್ರು ಕಮೆಂಟ್.
ಹ್ಮ್.
ನನ್ಗೆ ಗೊತ್ತಾಯ್ತು, ಸಿದ್ದು ಅಂತ ಹೆಸರು ಬಂತಲ್ಲ ನಿಮ್ ಮಗ ಅಂತ ಗೊತ್ತಾಯ್ತು ನನಗ.
ಹಾಗೆ ಒಂದು ಸ್ವಲ್ಪ ವಿಡಿಯೋ ಮಾಡ್ತಿದ್ನಲ್ಲ, ಅವ್ರ ಮಗ ಅಕ್ಕ ನಿಂತ್ಕೋರಿ ಫೋಟೋ ತೆಗಿತೀನಿ ಅಂತಂದರು. ನಮ್ಗೆ ಗೊತ್ತು ಮಲ್ಲಮ್ಮ ಮತ್ತು ಅವ್ರ ಮಗ ಪರಿಚಯ ಇಲ್ಲ, ಹಾಗಾಗಿ ಒಂದೆರಡು ಫೋಟೋ ತೆಗಿತೀನಿ ಅಂದರು. ತೆಗೆದ್ರು, ತೆಗೆಸ್ಕೊಂಡು ಮಲ್ಲಮ್ಮ ನೋಡಿ ಖುಷಿ ಆಯಿತು. ಆಮೇಲೆ ಅವ್ರಿಗೆ ಸರಿ ಹೋಗ್ತೀನಿ ಅಂತೇಳಿ ಮತ್ತೆ ನಾವು ಜೀಕದೊಳಗೆ ಬಂದ್ವಿ. ಜೀಕ ಆಡ್ಬಿಟ್ಟು ನಮ್ಮ ಅಕ್ಕ ನಾವು ಎಲ್ಲರೂ ಸೇರ್ಕೊಂಡು ಬಂದೀವಿ. ಒಂದು ಸ್ವಲ್ಪ ಹಂಗೆ ಹಿಂಗೆ ಜೀಕ ಆಡ್ಬಿಟ್ಟು ಮನೆಗೆ ಹೋಗಬೇಕು. ಯಾಕಂದರೆ ಅಲ್ಲಿ ನಮ್ಮ ಅಕ್ಕ ನೆನ್ನೆ ಕೂತಿದ್ರು, ನಾನೇ ಕೂತಿರಲಿಲ್ಲ ಜೀಕದೊಳಗೆ. ನಮ್ಮ ಅಕ್ಕ ನನ್ನ ಸಲುವಾಗಿ ಎಲ್ಲರೂ ಹೋಗೋಣ ಅಂತೇಳಿ ರೆಡಿ ಆಗಿಬಿಟ್ಟು ಬಂದ್ವಿ.
ಹಾಂ ಫ್ರೆಂಡ್ಸ್, ಏನಂತಂದ್ರೆ ಮ್ಯೂಸಿಕ್ ಚೆನ್ನಾಗಿತ್ತು ಹಿಂದ್ಗಡೆ ಬ್ಯಾಕ್ಗ್ರೌಂಡು. ಆದ್ರೆ ನಾನು ಮ್ಯೂಸಿಕ್ ಹಾಕ್ಬಿಟ್ರೆ ಕಾಪಿರೈಟ್ ಬರ್ತದೆ. ಸೊ ಹಾಗಾಗಿ ನಾನು ವಾಯ್ಸ್ ಅದನ್ನು ಮ್ಯೂಸಿಕ್ನ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಕೊಡತ್ತೀನಿ. ಬಟ್ ವಾಯ್ಸ್ ಕೊಡಲಿಲ್ಲ ಅಂದ್ರೆ ಚೆನ್ನಾಗಿರ್ತಿತ್ತು. ಆದರೆ ಏನು ಮಾಡೋದು, ಯೂಟ್ಯೂಬ್ದು ಕೆಲವೊಂದು ರೂಲ್ಸ್ ಇರ್ತಾವೆ. ಸೊ ಹಾಗಾಗಿ ನಾನು ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಕೊಡ್ಲಿಕತ್ತೀನಿ.
ಏ ಅಲ್ಲ, ಅದ್ರೊಳಗ ಒಂದ್ ಕೂತ್ ಬಿಡ್ತನವ.
ಅದೇ ನಾವು ಅದು ಕೂತದ್ದು ಅದೇ.
ಅಷ್ಟೇ, ಅದೊಂದೇ. ಎಷ್ಟ ಅದಕ್ಕ?
70. ಇದು 60, ಅದು 70.
ನಾವ್ ಆರಾಮ.
ಅರಸಿನ ಬೇರ ಮಾಡ್ಕೊಂಡಿ ದೂರ, ಆತನ ಬಂಗಾರ ನಡೆಸಿದಿ ಸಂಸಾರ.
ಇದು ನೋಡ್ರಿ, ಬ್ರೇಕ್ ಡ್ಯಾನ್ಸ್ ಒಳಗೆ ಕುತ್ಕೊಂಡು ಇನ್ನೊಂದು ಕಡೆ ಜೀಕ ಅದಲ್ಲ, ಅದನ್ನು ವಿಡಿಯೋ ಮಾಡಿದ್ರೆ ಚೆನ್ನಾಗಿ ಬರ್ತಿದ. ಇನ್ನೂ ಸ್ವಲ್ಪ ಕತ್ಲಾಗಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ವಿಡಿಯೋ. ಆದರೆ ಇನ್ನೂ ಸ್ವಲ್ಪ ಬೆಳಕದಲ್ಲ, ಹಾಗಾಗಿ ಈ ಥರ ಬಂದದ. ಫ್ರೆಂಡ್ಸ್ ನೋಡ್ರಿ, ಎಲ್ಲರೂ ಮತ್ತೆ ಫ್ರೆಂಡ್ಸ್ ಎಲ್ಲ ಸಿಕ್ಕು. ನಮ್ಮ ಕ್ಲಾಸ್ಮೇಟ್ಸ್ ಇವರೆಲ್ಲ, ಸವಿತಾ, ಮಹಾದೇವಿ, ಆಮೇಲೆ ಇನ್ನು ನೆಕ್ಸ್ಟ್ ದೇವಮ್ಮ ಅವ್ರು ಬರ್ತಾರೆ.
ಮತ್ತೆ ವಿಡಿಯೋ.
ಸೊ ನೋಡ್ರಿ, ಇಲ್ಲಿ ಮತ್ತೆ ಜೀಕಕ್ಕೆ ಬಂದ್ವಿ. ನಮ್ಮ ಅಕ್ಕನ ಫ್ರೆಂಡು, ನನ್ನ ಫ್ರೆಂಡು, ಇಬ್ಬರು ಅಕ್ಕ ತಂಗಿ ಎಲ್ಲರೂ ಸೇರಿಕೊಂಡು ಮತ್ತೆ ಎಲ್ಲ ಜೀಕದ ಹತ್ರನೇ ಸಿಕ್ವಿ. ಅಲ್ಲೊಂದು ಸ್ವಲ್ಪ ಕೂತ್ವಿ, ಇನ್ನೊಂದೆರಡು ಸಲ ಮತ್ತೆ ಹಾಡ್ಕೊಂಡು ಮನೆಗೆ ಹೋಗೋಣ ಅಂತ. ಯಾಕಂದ್ರೆ ಕ್ಲಾಸ್ಮೇಟ್ ಸಿಗೋದೇ ಕಷ್ಟ ಇವಾಗ, ಎಲ್ಲರೂ ಬೇರೆ ಬೇರೆ ಊರಿಗೆಲ್ಲ ಹೋಗಿಬಿಟ್ಟಿರ್ತೀವಲ್ಲ, ಹಾಗಾಗಿ ಮತ್ತೆ ಎಲ್ಲರೂ ಸಿಕ್ವಿ. ಭಾಳ ಖುಷಿ ಆಯ್ತು ನನಗೆ. ಇನ್ನೊಂದಿಬ್ಬರು ಫ್ರೆಂಡ್ಸ್ ಇದ್ದರು, ಆದ್ರೆ ಅವ್ರು ಬರೋಕ್ಕಾಗಲಿಲ್ಲ. ನಮ್ಮ ಆರಾಧ್ಯಗೂ ಒಂದು ಸ್ವಲ್ಪ ಜಿಕ್ಕದೊಳಗೆ ಕೂರಿಸ್ಕೊಂಡು ಮತ್ತೆ ಎಲ್ಲರೂ ಒಂದು ಸ್ವಲ್ಪ ಹಂಗೆ ಹಿಂಗೆ ವಿಡಿಯೋ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಆದ್ರೂ ಇನ್ನು ನನ್ನ ಮಗಳು ಬಿಟ್ಟು ಬರ್ತಾನೆ ಇಲ್ಲ. ಅದ್ರಲ್ಲಿ ಕೂರ್ತೀನಿ, ಇದ್ರಲ್ಲಿ ಕೂರ್ತೀನಿ ಅಂತ ಹಠ ಮಾಡ್ಲಿಕತ್ಲು.
ಅರ್ಮ ಆರು ಶ್ರೇಯ ಗಟ್ಟಿ.